ಎಸ್, ವಿರಾಮದ ನಂತರ ಪೊಲಿಟಿಕಲ್ ಪ್ರೈಮ್ ಟೈಮ್ಗೆ ಸ್ವಾಗತ. ನಿರ್ಮಲಾ ಸೀತಾರಾಮನ್ ಮಂಡಿಸಿದಂತಹ ಕೇಂದ್ರ ಬಜೆಟ್ ನ ಕೆಲವೊಂದು ಹೈಲೈಟ್ಸ್ ಗಳನ್ನ ಇವತ್ತಿನ ಪ್ರೈಮ್ ಟೈಮ್ ನಲ್ಲಿ ನೋಡೋಣ. ನರೇಂದ್ರ ಮೋದಿ ಅವರ ಎರಡನೇ ಅವಧಿಯ ಸರ್ಕಾರ ಕೊನೆಯ ಬಜೆಟ್ ಅಂತ ಹೇಳ್ಬೋದು. ಅದೇ ರೀತಿ ನೂತನ ಸಂಸತ್ ಭವನದೊಳಗೆ ಮಂಡಿಸಿದಂತ ಮೊದಲ ಬಜೆಟ್ ಇದು. ಕೇವಲ ಐವತ್ತಾರು ನಿಮಿಷದಲ್ಲಿ ಬಜೆಟ್ ಅನ್ನ ಮಂಡನೆ ಮಾಡಲಾಗಿದೆ. ನಿರ್ಮಲಾ ಸೀತಾರಾಮನ್, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಮಾಧ್ಯಮ ವರ್ಗ, ಕೃಷಿಕ ವರ್ಗ, ಅದೇ ರೀತಿ ಲಕ್ಷದ್ವೀಪ, ಹೀಗೆ ಬಹಳಷ್ಟು ಅಂಶಗಳನ್ನ ಗುರುತಿಸಿ ಈ ಬಾರಿ ಈ ಬಜೆಟ್ ಅನ್ನ ಮಂಡಿಸಲಾಗಿದೆ. ಯಾಕಂದ್ರೆ ಕೆಲವೇ ತಿಂಗಳುಗಳಲ್ಲಿ ಲೋಕಸಭಾ ಚುನಾವಣೆ ಹತ್ತಿರ ಇದೆ. ಹಾಗಾಗಿ ಏನೆಲ್ಲ ಬಜೆಟ್ ನಲ್ಲಿ ಇದೆ ಕೆಲವೊಂದು ಹೈಲೈಟ್ಸ್ ಗಳನ್ನ ನೋಡುವಂತಹ ಪ್ರಯತ್ನವನ್ನ ಮಾಡೋಣ. ಮೊದಲನೇದು, ಆದಾಯ ತೆರಿಗೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಆದಾಯ ತೆರಿಗೆ ಮಿತಿಯಲ್ಲಿ ಈ ವರ್ಷ ಯಾವುದೇ ಬದಲಾವಣೆ ಇಲ್ಲ. ಕಳೆದ ವರ್ಷ ಘೋಷಿಸಿದ ರೀತಿ ಏಳು ಲಕ್ಷದವರೆಗಿನ ಆದಾಯಕ್ಕೆ ತೆರಿಗೆ ಕಟ್ಟುವಂತಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಮೊದಲನೇ ವಿಷಯ. ಬಹಳಷ್ಟು ಜನರು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು, ಆದಾಯ ತೆರಿಗೆಯಲ್ಲಿ ಬದಲಾವಣೆಗಳು ಆಗತ್ತೆ ಅನ್ನೋ ಒಂದು ಮಾತುಗಳು, ಚರ್ಚೆಗಳು ರಾಜಕೀಯ ಪಡಸಲೆಯಲ್ಲಿ, ಅದೇ ರೀತಿ ವ್ಯವಹಾರ ಮಾಡುವವರು ಬಹಳಷ್ಟು ಜನರು ನಿರೀಕ್ಷೆ ಇತ್ತು. ಆದ್ರೆ ಯಾವುದೇ ಬದಲಾವಣೆಯನ್ನ ನಿರ್ಮಲಾ ಸೀತಾರಾಮನ್ ಅವರು ಮಾಡಿಲ್ಲ. ಎರಡನೇದು, ಸಾರಿಗೆ ರಂಗದ ಅಭಿವೃದ್ಧಿಗೆ ಚಿತ್ತ ಹರಿಸಿದ್ದಾರೆ. ಎಸ್, ಭವಿಷ್ಯದ ಸಾರಿಗೆ ಅಂತ ಏನು ಎಲೆಕ್ಟ್ರಾನಿಕ್ ವೆಹಿಕಲ್, ಎಲೆಕ್ಟ್ರಾನಿಕ್ ವಾಹನಗಳು ಮುಂದಿನ ಕೆಲವೇ ವರ್ಷಗಳಲ್ಲಿ ರಸ್ತೆ ಮೇಲೆ ಅವುಗಳೇ ರಾರಾಜಿಸಲಿವೆ. ಹಾಗಾಗಿ ನಲವತ್ತು ಸಾವಿರ ಹಳೆಯ ರೀತಿಯ ರೈಲ್ವೆ ಬೋಗಿಗಳನ್ನ ವಂದೇ ಭಾರತ್ ಬೋಗಿಗಳಾಗಿ ಪರಿವರ್ತನೆ ಮಾಡುವುದಾಗಿ ಹೇಳಿದ್ದಾರೆ. ಅದೇ ರೀತಿ ಉಡಾನ್ ಯೋಜನೆಗೆ ಐದ್ನೂರ ಹದಿನೇಳು ಹೊಸ ಮಾರ್ಗಗಳನ್ನ ರೂಪಿಸುವ ಮೂಲಕ ಸಣ್ಣ ನಗರಗಳಿಗೂ ವಿಮಾನ ಸೇವೆ ಒದಗಿಸುವಂತಹ ಸಾಧ್ಯತೆ ಈ ಬಾರಿ ಬಜೆಟ್ ನಲ್ಲಿ ಮಂಡಿಸಿದ್ದಾರೆ. ಅದೇ ರೀತಿ ಮೂರನೇದಾಗಿ ಪ್ರವಾಸೋದ್ಯಮ ಅಭಿವೃದ್ಧಿಗೆ ನೀಲನಕ್ಷೆಯನ್ನ ಹಾಕಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ನಿಮ್ಗೆಲ್ಲರಿಗೂ ಗೊತ್ತಿದೆ ಮಾಲ್ಡೀವ್ಸ್ ವರ್ಸಸ್ ಲಕ್ಷದ್ವೀಪ್ ವಿಚಾರ. ನರೇಂದ್ರ ಮೋದಿ ಅವರು ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಲಕ್ಷದ್ವೀಪವನ್ನ ಅಭಿವೃದ್ಧಿ ಪಡಿಸಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದಕ್ಕಾಗಿ ವಿಶೇಷ ಬಜೆಟ್ ರೂಪಿಸುವುದಾಗಿ ಕೂಡ ಅವರು ಹೇಳಿದ್ದಾರೆ. ನರೇಂದ್ರ ಮೋದಿ ಅವರು ಮಾಲ್ಡೀವ್ಸ್ ಸರ್ಕಾರಕ್ಕೆ ಯಾವ ರೀತಿ ಶಾಕ್ ಅನ್ನ ಕೊಟ್ಟಿದ್ರೋ, ಈ ಬಜೆಟ್ ನಂತರ ಮತ್ತೆ ಆ ಮಾಲ್ಡೀವ್ಸ್ ಸರ್ಕಾರ ಬಹಳಷ್ಟು ಶಾಕ್ಗೆ ಗುರಿಯಾಗಿದೆ. ಚೀನಾ ಹಾಕುವ ಕಾಳನ್ನ ತಿಂದು ಬದುಕುವ ದೇಶ ಇವತ್ತು ನಮ್ಮ ವಿರುದ್ಧ ಧ್ವನಿ ಎತ್ತುತ್ತಿತ್ತು. ಇವಾಗ ನಮ್ಮ ಬಜೆಟ್ ನಲ್ಲಿ ಏನು ನಮ್ಮ ದೇಶದಲ್ಲಿರುವಂತಹ ದ್ವೀಪಗಳ ಅಭಿವೃದ್ಧಿಗೆ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ರೂಪಿಸುತ್ತಿದೆಯೋ, ಅಲ್ಲಿರುವಂತಹ ಸರ್ಕಾರಗಳ ಆರ್ಥಿಕತೆ ಬಿದ್ದು ಹೋಗುವಂತಹ ಪರಿಸ್ಥಿತಿಗೆ ಬಂದು ತಲುಪಿದ್ದ. ನಾಲ್ಕನೇ ವಿಷಯ ಅಂದ್ರೆ ಕೃಷಿಗೆ ಬಜೆಟ್ ಸ್ಪರ್ಶ. ಎಸ್, ಬಹಳಷ್ಟು ಜನರ ನಿರೀಕ್ಷೆ ಇತ್ತು, ನರೇಂದ್ರ ಮೋದಿ ಅವರು ರೈತ ಪರವಾದ ಸರ್ಕಾರವನ್ನ ಕೊಡ್ತಿದ್ದಾರೆ, ಇನ್ನು ಎಲ್ಲೇ ಒಂದ್ ಕಡೆ ಎಡವುತ್ತಿದ್ದಾರೆ ಅಂತ. ಈಗ ಸಾಕಷ್ಟು ಯೋಜನೆಗಳನ್ನ ರೂಪಿಸಿಕೊಂಡಿದ್ದಾರೆ. ಮೊದಲನೇದು, ಕೊಯ್ಲಿನ ನಂತರ ಕೃಷಿ ಉತ್ಪನ್ನಗಳ ಮಾರುಕಟ್ಟೆ ಹಾಗೂ ಸಂಸ್ಕರಣಾ ಖಾಸಗಿ ಹಾಗೂ ಸಾರ್ವಜನಿಕ ವಲಯದ ಸಹಭಾಗಿತ್ವ, ಡೈರಿ ಉದ್ಯಮದಲ್ಲಿ ತೊಡಗಿರುವ ಕೃಷಿಕರಿಗೆ ನೆರವನ್ನ ನೀಡ್ತಾರಂತೆ. ಅದೇ ರೀತಿ ರಾಸುಗಳಲ್ಲಿ ಕಂಡು ಬರುವ ಕಾಲುಬಾಯಿ ರೋಗಕ್ಕೆ ತಡೆಗೆ ಒಂದು ಕ್ರಮವನ್ನ ವಹಿಸಲಾಗುವುದಂತ ಹೇಳಿದ್ದಾರೆ. ಅದೇ ರೀತಿ ಪಿ ಎಂ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ನಾಲ್ಕು ಕೋಟಿ ಕೃಷಿಕರಿಗೆ ಬೆಳೆ ವಿಮೆ ಸಿಗಲಿದೆ. ಇವು ಕೃಷಿಕರಿಗೆ ನೀಡಿದಂತಹ ಕೆಲವೊಂದು ಯೋಜನೆಗಳು. ಅದೇ ರೀತಿ ಆರೋಗ್ಯ ವಲಯದ ಬಗ್ಗೆ ಏನು ಅಂತ ನೋಡುವುದಾದ್ರೆ, ಆಶಾ ಅಂಗನವಾಡಿ ಕಾರ್ಯಕರ್ತರಿಗೆ ಆಯುಷ್ಮಾನ್ ಭಾರತ ವಿಸ್ತರಣೆ, ದೇಶದ ಎಲ್ಲಾ ಜಿಲ್ಲೆಗಳಲ್ಲಿಯೂ ಆಸ್ಪತ್ರೆ ಸ್ಥಾಪನೆ ಮಾಡಲಾಗುವುದು. ಒಂಬತ್ತರಿಂದ ಹದಿನಾಲ್ಕು ವರ್ಷದೊಳಗಿನ ಬಾಲಕಿಯರಿಗೆ ಗರ್ಭಕಂಠದ ಕ್ಯಾನ್ಸರ್ಗೆ ಲಸಿಕೆಯನ್ನ ತಯಾರಿ ಮಾಡುವಂತಹ ಒಂದು ಸಾಹಸಕ್ಕೆ ಸರ್ಕಾರ ಕೈ ಹಾಕಿದೆ. ಮತ್ತೆ ಲಸಿಕೆಯನ್ನ ವಿತರಣೆ ಕೂಡ ಮಾಡುವಂತಹ ಯೋಜನೆಗಳನ್ನ ರೂಪಿಸಿಕೊಂಡಿದೆ ಈ ಬಜೆಟ್ ನಲ್ಲಿ. ಆರನೇದು, ವಸತಿ ರಂಗಕ್ಕೆ ಬಜೆಟ್ ಘೋಷಣೆ ಏನು ಅಂತ. ಮಧ್ಯಮ ವರ್ಗದ ಜನತೆಗಾಗಿ ವಿನೂತನ ವಸತಿ ಯೋಜನೆ, ಪಿ ಎಂ ಆವಾಸ್ ಯೋಜನೆಯ ಅಡಿಯಲ್ಲಿ ಎರಡು ಕೋಟಿ ಮನೆಗಳ ನಿರ್ಮಾಣವನ್ನ ಮಾಡುವಂತಹ ಪ್ಲಾನ್ ಅನ್ನ ಸರ್ಕಾರ ಮಾಡ್ಕೊಂಡಿದೆ. ಇವಾಗಿದ್ದು ನರೇಂದ್ರ ಮೋದಿ ಅವರ ಎರಡನೇ ಅವಧಿಯ ಕೊನೆಯ ಬಜೆಟ್ ನ ಕೆಲವೊಂದು ಹೈಲೈಟ್ಸ್ಗಳು. ಮುಂದಿನ ಮೂರ್ನಾಲ್ಕು ತಿಂಗಳಲ್ಲಿ ಚುನಾವಣೆ ನಡೆಯಲಿದೆ. ಈ ಬಜೆಟ್ ಮತದಾರರ ಮೇಲೆ ಯಾವ ರೀತಿ ಎಫೆಕ್ಟ್ ಬೀಳಲಿದೆ ಅನ್ನೋದು ಮುಂದಿನ ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪೊಲಿಟಿಕಲ್ ಪ್ರೈಮ್ ಟೈಮ್. ಮತ್ತೆ ನಾಳೆ ಕದಂಬ ಪೊಲಿಟಿಕಲ್ ಪ್ರೈಮ್ ಟೈಮ್ ನಲ್ಲಿ ಮತ್ತಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡುತ್ತೇನೆ. ಧನ್ಯವಾದಗಳು.